ಸಿಲಿಕಾನ್ ಸಿಟಿಯಲ್ಲಿ ಮಳೆ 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 ಮಳೆಯ ಅಬ್ಬರ ರಾತ್ರಿ ಇಡೀ ಗುಡುಗಿದೆ. ಸಾಕಷ್ಟು ಮಳೆಗೆ ಮಾರತಹಳ್ಳಿ ಬಳಿ ಅಪಾರ್ಟ್ಮೆಂಟ್ಗೆ ಜಲ ದಿಗ್ಬಂಧನವೇ ಆಗಿದೆ. ಅಂದ್ರೆ ಅಷ್ಟರ ಮಟ್ಟಿಗೆ ನೀರು ನುಗ್ಗಿದೆ ಅಂತ ಓಡಾಡೋದಕ್ಕೂ ಕೂಡ ಆಗ್ತಾ ಇಲ್ಲ. ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗೆ ನೀರು ನುಗ್ಗಿದೆ. ಒಡೆದ ಗೋಡೆ, ಕೂದಲೇ ಅಂತರದಲ್ಲಿ ಜನ ಪಾರಾಗಿದ್ದಾರೆ. ಅಲ್ಲಿನ ಒಂದು ಗೋಡೆ ಕೂಡ ಒಡೆದು ಹೋಗಿದೆ. ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮಾರತಹಳ್ಳಿ ಬಳಿ ಅಪಾರ್ಟ್ಮೆಂಟ್ಗೆ ಜಲ ದಿಗ್ಬಂಧನವೇ ಆಗಿದೆ ಅನ್ನೋ ತರ ಅನಿಸ್ತಾ ಇದೆ. ಅಂದ್ರೆ ಅಷ್ಟರ ಮಟ್ಟಿಗೆ ಮಳೆ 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 ರಾತ್ರಿಡೀ ಸುರಿದ ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಎಷ್ಟೋ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗಿದೆ. ನೋಡಿ, ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗೆ ಯಾವ ರೀತಿ ನೀರು ನುಗ್ಗಿದೆ. ಅಲ್ಲಿನ ಗೋಡೆ ಕೂಡ ಒಡೆದು ಹೋಗಿರೋದ್ರಿಂದ ಎಷ್ಟರ ಮಟ್ಟಿಗೆ ಮಳೆ ನೀರು ಅಂತ ಅನ್ನಿಸ್ತಾನೆ ಇಲ್ಲ. ಯಾವುದೋ ನದಿಯಂತೆ ಕೆರೆಯಂತಾಗಿದೆ ಇಲ್ಲಿನ ಸಿಚುವೇಶನ್. ಏನು ಅಲ್ಲಿರುವಂತಹ ಏನು ಅಪಾರ್ಟ್ಮೆಂಟ್ ವಾಸಿಗಳಂತೂ ಅವರ ಒಂದು ಗೋಳು ಹೇಳತೀರದು. ಯಾಕಂತಂದ್ರೆ ಕೆಳಗಡೆ ಬರೋದಕ್ಕೂ ಕೂಡ ಆಗದೆ, ಮೇಲೆ ಇರೋದಕ್ಕೂ ಕೂಡ ಆಗದೆ ಒದ್ದಾಡ್ತಾ ಇದ್ದಾರೆ. ಸೊನೆಸ್ಟಾ ಸಿಲ್ವರ್ ಓಕ್ ಅಪಾರ್ಟ್ಮೆಂಟ್ಗೂ ಕೂಡ ನುಗ್ಗಿದೆ ನೀರು. ಇದೇ ಅಪಾರ್ಟ್ಮೆಂಟ್, ಮಾರತಹಳ್ಳಿ ಬಳಿ ಇರುವಂತಹ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ ಸಂಪೂರ್ಣ ಜಲಮಯ ಆಗಿದೆ. ಅಪಾರ್ಟ್ಮೆಂಟ್ ಬೇಸ್ನಲ್ಲಿ ನೀರಿನ ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಅಪಾರ್ಟ್ಮೆಂಟ್ ಬೇಸ್ಮೆಂಟ್ ಕಂಪ್ಲೀಟ್ ಆಗಿ ಜಲಾವೃತ ಆಗಿದೆ. ಮಳೆ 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 ಕೆರೆಯಂತಾಗಿದೆ ಸಿಲಿಕಾನ್ ಸಿಟಿ ಬೆಂಗಳೂರು. ಅದೇ ರೀತಿ ತಗ್ಗು ಪ್ರದೇಶದಲ್ಲಿರುವಂತಹ ಒಂದಷ್ಟು ಅಪಾರ್ಟ್ಮೆಂಟ್ಗಳ ಬೇಸ್ಮೆಂಟ್ಗಳಿಗೆ ನೀರು ನುಗ್ಗಿದ ಪರಿಣಾಮ ಈಗ ಕಂಪ್ಲೀಟ್ ಆಗಿ ನೀರುಮಯ ಅನ್ನಂಗಾಗಿದೆ. Zee Kannada News ನ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನೀವು ಇದೀಗ ಗಮನಿಸ್ತಾ ಇದ್ದೀರಿ. ಸೊ ಎಷ್ಟರ ಮಟ್ಟಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ ಅಂತ. ಸೊ ಮಳೆಯಿಂದಾಗಿ ಈಗ ಸಾಕಷ್ಟು ತೊಂದರೆ ಕೂಡ ಉಂಟಾಗ್ತಾ ಇದೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಮಂಜುನಾಥ್, ನೋಡ್ತಾ ಇದ್ದೀವಿ ಧಾರಾಕಾರ ಮಳೆಗೆ ಒಂಥರ ಬೆಂಗಳೂರಿನ ಒಂದು ಜನಜೀವನವೇ ಅಸ್ತವ್ಯಸ್ತ ಅನ್ನಂಗೆ ಆಗ್ಬಿಟ್ಟಿದೆ. ಬೆಳಗ್ಗೆ ಶಾಲೆಗೆ ಹೋಗೋರು, ಕಾಲೇಜ್ಗೆ ಹೋಗೋರು, ಆಫೀಸ್ಗೆ ಹೋಗೋರು, ಇವತ್ತು ಸೋಮವಾರ ಬೇರೆ, ಅದ್ರ ಜೊತೆಗೆ ಅಪಾರ್ಟ್ಮೆಂಟ್ನಲ್ಲಿ ನೀರು ನುಗ್ಗಿದೆ, ಬೇಸ್ಮೆಂಟ್ ಕಂಪ್ಲೀಟ್ ಜಲಮಯ ಆಗಿದೆ. ಡೀಟೇಲ್ಸ್ ನೋಡೋದಾದ್ರೆ
ಶಿಲ್ಪ, ಖಂಡಿತವಾಗೂ ಕಳೆದ ರಾತ್ರಿ ಸುರಿದಂತಹ ಭಾರಿ ಮಳೆಯಿಂದಾಗಿ ನಗರದ ಜನಜೀವನ ಅಸ್ತವ್ಯಸ್ತ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲೆಕ್ಟ್ರಾನಿಕ್ ಸಿಟಿ ರಸ್ತೆ ಆಗ್ಬೋದು, ಜೊತೆಗೆ BTM layout ಆಗ್ಬೋದು, ಡಬಲ್ ರಸ್ತೆ, ಮೈಸೂರು ರಸ್ತೆ, ಕಳೆದ ರಾತ್ರಿ ಇಡೀ ರಾತ್ರಿ ಹೆಚ್ಚು ಕಡಿಮೆ 6 ಗಂಟೆಗಿಂತಲೂ ಹೆಚ್ಚು ಕಾಲ ಮಳೆ ಸುರಿದಿದೆ ಎನ್ನುವಂತಹ ಮಾಹಿತಿಯನ್ನ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿರುವಂತದ್ದು. ಜೊತೆಗೆ ಇನ್ನೂ 3-4 ದಿನ ಬೆಂಗಳೂರಿನಲ್ಲಿ ಮಳೆ ಇರುತ್ತೆ ಎನ್ನುವಂತಹ ಮಾಹಿತಿಯನ್ನ ಮುನ್ಸೂಚನೆಯಾಗಿ ಕೊಟ್ಟಿರುವಂತದ್ದು. ಇದ್ರ ಜೊತೆಗೆ ಕಳೆದ ರಾತ್ರಿ ಸುರಿದಂತಹ ಮಳೆ ಎನ್ನುವಂಥದ್ದು ಪರಿಣಾಮ ಏನಿದೆಯೋ, ಮಾರತಹಳ್ಳಿ ಅಪಾರ್ಟ್ಮೆಂಟ್ಗೆ ನುಗ್ಗಿದಂತಹ ಮಳೆಯಿಂದಾಗಿ ಅಲ್ಲಿನ ಜನಜೀವನ ಅಸ್ತವ್ಯಸ್ತ ಆಗಿದೆ. ಕೆಲವೊಂದು ಮನೆಗಳಿಗೆ ಮಳೆ ಇನ್ನೂ ಹೆಚ್ಚಿನ ಮಳೆ ನೀರು ಏನು ಬಿದ್ದಿರುವಂತಹ ಕಾರಣದಿಂದಾಗಿ ತಗ್ಗು ಪ್ರದೇಶದಲ್ಲಿದ್ದಂತಹ ಮನೆಗಳಿಗೂ ಕೂಡ ನೀರಿನ ಪ್ರಭಾವ ಮನೆ ಒಳಗೆ ನುಗ್ಗಿ ಜಾಗರಣೆ ಮಾಡುವಂತ ಕೆಲಸ ಕೂಡ ಆಗಿದೆ. ಇಡೀ ರಾತ್ರಿ ಆ ನೀರನ್ನ ಹೊರಗೆ ಎತ್ತಿ ಹಾಕ್ಲಿಕ್ಕೆ ಮನೆಯಲ್ಲಿದ್ದಂತ ನಿವಾಸಿಗಳು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಈ ಒಂದು ರಸ್ತೆ ಅಂದ್ರೆ ಈಗೇನ್ ನಾವು ವಿಜುವಲ್ಗಳಲ್ಲಿ ತೋರಿಸ್ತಾ ಇದ್ದೀವಿ, ಮಾರತಳಿಯ ಅಪಾರ್ಟ್ಮೆಂಟ್ ಸನಿಹದಲ್ಲಿದ್ದಂತಹ ಒಂದು ಜಾಗ ಏನಿದೆಯೋ ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗೂ ಕೂಡ ನೀರು ನುಗ್ಗಿದಂತಹ ಪರಿಣಾಮದಿಂದಾಗಿ ಆ ನೀರನ್ನ ರಾತ್ರಿ ಹೊರಗ ಹಾಕಕ್ಕೆ ಆಗದಂತಹ ಪರಿಣಾಮ ಇತ್ತು. ಜೊತೆಗೆ ಹೆಚ್ಚಿನ ಒಂದು ನೀರಿರುವಂತಹ ಕಾರಣದಿಂದಾಗಿ ಅಗ್ನಿಶಾಮಕ ದಳ ಸಿಬ್ಬಂದಿಗಳಿಗೆ ಮಾಹಿತಿಯನ್ನ ಕೊಡ್ತಾರೆ ಅಲ್ಲಿನ ನಿವಾಸಿಗಳು. ಅದಾದ ಬಳಿಕ ಸ್ಥಳಕ್ಕೆ ಬಂದಂತಹ ಅಗ್ನಿಶಾಮಕ ಸಿಬ್ಬಂದಿಗಳು ಈಗ ಆ ಬೇಸ್ಮೆಂಟ್ ಅಲ್ಲಿ ಇದ್ದಂತ ನಿಂತಂತ ನೀರನ್ನ ಹೊರಗಾಕುವಂತ ಕೆಲಸ ಆಗ್ತಾ ಇದೆ. ಈ ನೀರು ಇನ್ನೂ ಹೆಚ್ಚು ಕಡಿಮೆ 1 ಗಂಟೆ 2 ಗಂಟೆಗಿಂತಲೂ ಹೆಚ್ಚಿನ ಕಾಲ ಸಮಯ ಇರುವ ಕಾರಣದಿಂದಾಗಿ ಆ ನೀರನ್ನ ಹೊರಗಾಕುವಂತದ್ದಕ್ಕೂ ಕೂಡ 2 ಗಂಟೆಗಳ ಕಾಲ ಬೇಕಾಗತ್ತೆ ಎನ್ನುವಂತ ಮಾಹಿತಿಯನ್ನ ಅಗ್ನಿಶಾಮಕ ಸಿಬ್ಬಂದಿಗಳು ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ರಾತ್ರಿ ಸುರಿದಂತಹ ಮಳೆ ಏನಿದೆಯೋ ಜನರಿಗೆ ಸಾಕಷ್ಟು ಕಾಟ ಕೊಡುವಂತ ಕೆಲಸ ಆಗಿತ್ತು. ದ್ವಿಚಕ್ರ ವಾಹನ ಸವಾರ ಆಗ್ಬೋದು, ಕಾರ್ಗಳಾಗ್ಬೋದು, ಹೆಚ್ಚು ಕಡಿಮೆ ರಸ್ತೆಗಳಲ್ಲಿ ಹೆಚ್ಚು ಕಡಿಮೆ 1 ಅಡಿ 2 ಗಂಟೆ 2 ಅಡಿ ಹೆಚ್ಚಿನ ಮಟ್ಟದಲ್ಲಿ ನೀರು ನಿಂತಂತ ಕಾರಣದಿಂದಾಗಿ ಕೆಲವೊಂದು ವಾಹನಗಳು ನೀರಿನಲ್ಲೇ ಆಫ್ ಆಗುವಂತ ಕೆಲಸ ಆಗಿತ್ತು. ಅದಾದ ಬಳಿಕ ಅಲ್ಲಿಂದ ಏನು ಎಲ್ಲಿ ಆಫ್ ಆಗಿದ್ವು ಆ ಗಾಡಿಗಳನ್ನ ಅಲ್ಲಿಂದ ತಳ್ಕೊಂಡೋಗಿ ಮುಂದೆ ಸ್ಟಾರ್ಟ್ ಮಾಡ್ಕೊಂಡು ಹೋಗುವಂತ ಕೆಲಸ ಕೂಡ ಆಗಿದೆ. ಒಟ್ಟಾರೆ ಇನ್ನು ಇವತ್ತು 3 ದಿನ ಅಂದ್ರೆ ಇವತ್ತಿನಿಂದ ಒಟ್ಟು 3 ದಿನಗಳ ಕಾಲ ಮಳೆ ಇರುವಂತ ಕಾರಣದಿಂದಾಗಿ ಜನ ಕೊಂಚ ಎಚ್ಚರಿಕೆಯಿಂದ ಇರುವಂತದ್ದು ಬೆಟರ್. ಯಾಕಂದ್ರೆ ಧಾರಾಕಾರವಾದಂತಹ ಮಳೆ ಇನ್ನು ಇದೆ ಅನ್ನುವಂತಹ ಮುನ್ಸೂಚನೆಯನ್ನ ಭಾರತೀಯ ಹವಾಮಾನ ಇಲಾಖೆಯ ಅಧಿಕಾರಿಗಳು ಕೊಟ್ಟಿರುವಂತದ್ದು. ಶಿಲ್ಪಾ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ. ನೋಡ್ತಾ ಇದೀವಿ ಎಷ್ಟರ ಮಟ್ಟಿಗೆ ಮಳೆಯ ಅವಾಂತರ ಇದೆ. ಈಗಾಗಲೇ ಘಟನಾ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಬಂದಿದ್ದಾರೆ. ಗೋಡೆ ಬಿದ್ದಿರೋ ಪರಿಣಾಮ ಸಾಕಷ್ಟು ಅವಾಂತರವೇ ಸೃಷ್ಟಿಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.